ಏನಪ್ಪಾ ಮಂಜ, ಇತ್ತಿತ್ಲಾ ಕಾಣಿಸವಲ್ಲಿಲ್ಲ, ದೇಶ ಸಂಚಾರಿ ಆದ್ನ ಅಂತ ಮಾಡಿದ್ದೆ.
ಯಾಕಲೇ ಮಗನ, ನಾನು ಯಾಕೆ ದೇಶ ಸಂಚಾರಿ ಆಗಲಿ? ನಮ್ಮ ನಾಗೇಂದ್ರ ಸಾವ್ಕಾರ ಮನೆ ಕಾಲ್ ಡ್ರೈವರ್ ಆಗೇನ್ಲೇ, ಕಾಲ್ ಡ್ರೈವರ್.
ಅದ ಮತ್ತ ಕೆಟ್ಟ ಮೇಲೆ ಬುದ್ಧಿ ಬಂತಂದಂಗ ಈಗಾರ ಬುದ್ಧಿ ಬಂತಲ್ಲ. ಜೀವನ ಮಾಡಾಕ ಕೆಲಸ ಅಂದ್ರೆ ಸಿಕ್ಕತಿ. ಇನ್ಯಾವ್ದಾರ ಒಂದು ಹುಡುಗಿ ನೋಡಿ ಮದುವೆ ಮಾಡ್ಕೋಬೇಕು ಬ್ಯಾಡಲಿ ಅತ್ಲಾಗ.
ಇದ್ರ ಬಗ್ಗೆನ ಯೋಚನೆ ಮಾಡ್ಕೊಂತ ನಿಂತಿದ್ದೆ. ಅಷ್ಟ್ರಾಗ ನೀ ಬಂದಿ ನೋಡು. ಅಂದಂಗ ಅಲ್ಲಿ ನಮ್ಮ ವೆಂಕಟಪ್ಪ ಶೆಟ್ಟಿ ಮಗಳು ಶಾರು ಏನ್ರ ಭೇಟಿಯಾಗಿದ್ಲನ ಮತ್ತ?
ಎನ್ಸೋದ್ರಾಗ ಇಲ್ಲೇ ಬಂದ ಬಿಡಾಕತ್ತಾಳ, ಕಾಣ್ತಾಳ. ಹೌದ ಅಲ್ಲ ಆಕಿ ನೋಡಂತಡಿ. ಶಾರು ಹೌದಲ್ಲ ಆಕಿ?
ಏನ ಚಂದ ಕಾಣತಿದಿ ಯಾವ ಊರ್ ಹೆಣ್ಣ, ಮಿಂಚದೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನ ಚಂದ ಕಾಣತೈತಿ ಯಾವ ಊರ್ ಹೆಣ್ಣ, ಮಿಂಚದೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಹರೆಯ ನಾಚಿಸುವ ದರೆಗೆ ನಿನ್ನ ಎಲ್ಲಿ ಬರದಾನು ಸೇರೋ ಋಣ.
ನೆನಸೋದ್ರಾಗ ಇಲ್ಲೇ ಬಂದ ಬಿಟ್ಲು ನೋಡಿಲೆ.
ಕಣ್ಣ ನೋಟಕ ಮೈಯ ಮಾಟಕ ಆಗ್ಯಾರ ದಾರಿ ಹೆಣ. ಓ ಓ ಓ ಆ ಆ ಆ.
ತಡಿ ದೋಸ್ತ, ಹೋಗೈತೀನಿ. ತಮ್ಮ, ವಿಶ್ you happy birthday. ಹಾ, ನೂರಾರು ಕಾಲ ಸುಖವಾಗಿ ಚಂದಾಗಿ ಬಾಳು. ಮಾಮ ಜಾಡಿಸ್ಲಿ ಹಂಗಂದ್ರ.
ಜಾಡ್ಸ್ ಜಾಡ್ಸ್ ಜಾಡ್ಸ್.
ಒಂದು ಸಾರಿ ನೀ ಹೇಳಿಬಿಡು, ಕಾಟ ಬೇಡ ನೀ ಹೇಳಿಬಿಡು, ನನ್ನನ್ನು ನೀವು ಪ್ರೀತಿಸುವೆ ಅಂದು ನಿಜವನ್ನು ಹೇಳಿಬಿಡು. ನನ್ನಾನೆ ನಿನ್ನಾನೆ ಇಟ್ಟು ನೀಂದು, ನನ್ನಾಸೆ ನಿನ್ನಾಸೆ ಒಂದೇನೆ ಎಂದು. ನನ್ನಾನೆ ನಿನ್ನಾನೆ ಇಟ್ಟು ನೀಂದು, ನನ್ನಾಸೆ ನಿನ್ನಾಸೆ ಒಂದೇನೆ ಎಂದು. ಮುಚ್ಚಿಟ್ಟ ಮಾತು ಹೇಳು ನೀ, ಎಲ್ಲರಾದಿಯ ನನ್ನ ಗೆಳೆಯ, ಹೆಂಗರಾದಿಯ ನನ್ನ ಗೆಳೆಯ, ಎಲ್ಲರಾದಿಯ ನನ್ನ ಗೆಳೆಯ, ಹೆಂಗರಾದಿಯ ನನ್ನ ಗೆಳೆಯ. ಮಧ್ಯರಾತ್ರಿ ಯಾಕೋ ಏನು ನಿದ್ದೆ ಬರ್ಲಿಲ್ಲ, ಹಾಗೆ ಹೀಗೆ ಹೊಳ್ಳಾಡಿದ್ರೆ ಕಣ್ಣು ಮುಚ್ಲಿಲ್ಲ. ಮಧ್ಯರಾತ್ರಿ ಯಾಕೋ ಏನು ನಿದ್ದೆ ಬರ್ಲಿಲ್ಲ, ಹಾಗೆ ಹೀಗೆ ಹೊಳ್ಳಾಡಿದ್ರೆ ಕಣ್ಣು ಮುಚ್ಲಿಲ್ಲ. ಜುಮ್ ಜುಮ್ ಅಂತೆ ಮೈಯೆಲ್ಲ ಬಿದ್ದಂಗಾಗೈತೆ, ಜುಮ್ ಜುಮ್ ಅಂತೆ ಮೈಯೆಲ್ಲ ಬಿದ್ದಂಗಾಗೈತೆ. ದಿಲ್ಲಲ್ಲಿ ದಮ್ಮಿರ್ಬೇಕು, ದಮ್ಮಿದ್ರೆ ಲವ್ ಮಾಡ್ಬೇಕು, ಜಾತಿನ ಬಿಟ್ಟಾಕ್ಬೇಕು, ಪ್ರೀತಿಗೆ ಓಟ್ ಹಾಕ್ಬೇಕು. ದಿಲ್ಲಲ್ಲಿ ದಮ್ಮಿರ್ಬೇಕು, ದಮ್ಮಿದ್ರೆ ಲವ್ ಮಾಡ್ಬೇಕು, ಜಾತಿನ ಬಿಟ್ಟಾಕ್ಬೇಕು, ಪ್ರೀತಿಗೆ ಓಟ್ ಹಾಕ್ಬೇಕು. ನನ್ನ ನೋಡಿ ಓಟ ಬಿಡ ನಿಲ್ಲಯ್ಯ, ಹೆಣ್ಣ ಕಂಡು ಹೆದರದೆ ಬಾರಯ್ಯ. ನನ್ನ ನೋಡಿ ಓಟ ಬಿಡ ನಿಲ್ಲಯ್ಯ, ಹೆಣ್ಣ ಕಂಡು ಹೆದರದೆ ಬಾರಯ್ಯ. ನೀ ಓಡಲು ನಾನು ಬಿಟ್ಟೇನೆ, ನೀ ಹೋದಲು ನಾನು ಬಿಟ್ಟೇನೆ. ಅಡ್ಡಗಾಡಿ ಮ್ಯಾಗ ಗಿಡ್ಡ ಹುಡುಗ ನಿಂತಾನ, ಗಿಡ್ಡ ಹುಡುಗನ್ ನೋಡಿ ಹೊಳ್ಳಿ ಬಾ ಅಂತನ. ಕುದ್ರಿ ನೋಡ ಜಡಿ ಬಾಲ, ಜಡಿ ನೋಡ ಕುದ್ರಿ ಬಾಲ, ಇವ ನಿಂತಾನ ಕಿಸ್ ಗಾಲ. ತೇರಿ ಮೇರಿ ಮೇರಿ ತೇರಿ ಪ್ರೇಮ್ ಕಹಾನಿ ಹೈ ಮುಷ್ಕಿಲ್, ದೋ ಲಫ್ಜೋं में ये बयां ना हो पाए. एक लड़का एक लड़की की एक कहानी है न ये, दो लफ्जों में ये बयां ना हो पाए. ನಿನ್ನ ನನ್ನ ನನ್ನ ನಿನ್ನ ಪ್ರೇಮ ಕವಿತೆ ಅತಿ ಮಧುರ, ಎರಡಕ್ಷರದಲ್ಲಿ ನಾ ಹೇಗೆ ಬಣ್ಣಿಸಲಿ. ಸಾಕ ಕಟ್ಟಿ ಕಟ್ಟಿ ಅವ್ರವ್ರ ಅಲ್ಲಿ ಜಗಳ ಆಡ್ತಾರ, ನಾವ ಕಟ್ಟಿನ ಜಡ್ಸ್.
ಪೋಜ್ ಕೊಟ್ಟಾಳು ಹುಡುಗಿ, ಪೋಜ್ ಕೊಟ್ಟಾಳು, ಪೋಜ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ನಿನ್ನಿಲ್ದ ಮನೆ ದೊಡ್ಡಕ್ಕಾಗ್ಯಾಳು. ನಮ್ಮ ಮಾವನ ಮಗಳ ನಿನ್ನಿಲ್ದ ಮನೆ ದೊಡ್ಡಕ್ಕಾಗ್ಯಾಳು. ಪೋಜ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಜ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ ನಿನ್ನಿಲ್ದ ಮೊನ್ನೆ ದೊಡ್ಡಕ್ಕಾಗ್ಯಾಳು. ನಮ್ಮ ನಾಟಕ ಹುಡುಗಿ ನಿನ್ನಿಲ್ದ ಮೊನ್ನೆ ದೊಡ್ಡಕ್ಕಾಗ್ಯಾಳು.
ನೀ ಎಬಸ್ತೆ, ನಾ ಎಬಸ್ಲೆ?
ಎಬುಸನ್ಲ.
ನಾ ಎಬಸ್ಲೆ?
ಎಬುಸನ್ ನಾನ.
ಕಟ್ಟಿಲ್ಲ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಶನ್ನ, ಹರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿದ್ದ ಟೆನ್ಷನ್ನ, ಹರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿದ್ದ ಟೆನ್ಷನ್ನ.
ಮಾತಿಲ್ಲ. ಅಯ್ಯ, ಅವ್ರ ಜಂಪರ್ ಮಾಡಕತ್ತಾರ, ಅದಕ್ಕ ನಾನೇ ಮಾತಿಲ್ಲ ಕತೆ ಇಲ್ಲ ಇನ್ನೇನಿದೆ, ಕೈ ಕಾಲು ನಿಲ್ಲಲ್ಲ ಏನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಮಾಮ is in love, ಮಾಮ is in love, ಮಾಮ is in love, ಮಾಮ is in love. ಸರಿಯಾದೆನು ಸರಿಯಾದೆನು ಕಣ್ಣಲ್ಲಿ ನೀ, ಮರೆಯಾದೆನು ಮರೆಯಾದೆನು ನಿನ್ನಲ್ಲಿ ನೀ. ಈ ಬಾಳಿಗೆ ನನ್ನ ಬಾಳಿಗೆ ಎಲ್ಲಾನು ನೀವೇ. ಮಾಮ is in love, ಮಾಮ is in love, ಮಾಮ is in love, ಮಾಮ is in love. ಇವ ಯಾರು?
ನಿಮ್ಮಪ್ಪ.
ಅಲ್ರಿ, ಎಷ್ಟು ಸಲ ಹೇಳ್ಬೇಕ್ರಿ ನಮಗ ಬೆನ್ನ ಹತ್ಬಾಡ್ರಿ ಬೆನ್ನ ಹತ್ಬಾಡ್ರಿ ಅಂತಂದು. ಅಂಥದ್ದು ಏನ್ ನೋಡಿರ್ಲಿ ಏಕ ಎಷ್ಟ ಕಡೆ
ದುಂಡು ದುಂಡನು ಕಣ್ಣು ಕಣ್ಣು.
ಏನವ ಹಂಗ ಮಗನ.
ಯಪ್ಪ ಇವ್ರ ಅದಾರಲ್ಲ ಇವ್ರಿಬ್ರು ಮುಂದೊಬ್ಬ ನಿಂದಿರ್ತಾನ, ಹಿಂದೊಬ್ಬ ನಿಂದಿರ್ತಾರ, ಮತ್ತ ನಿನ್ನ ಒಪ್ಪಿಸ್ತೀನಿ ಅಂದಾರ.
ಹಾ, ಹಿಂದೊಬ್ಬ ಮುಂದೊಬ್ಬ ನಿಂದಿರ್ತಾರಂತ, ಒಪ್ಪಿಸ್ತಾರಂತ. ಎದಕ್ಕೆ ಒಪ್ಪಿಸ್ತಾರಂತ ಇವ್ರು?
ಮದ್ವಿಗೆ
ಏ ಮದ್ವೆ ಆಗ ವಯಸ್ಸಲ್ಲ ನಾವಲ್ಲಪ್ಪ.
ಏ ನೀನ್ ಮುದೋಡೆ, ಹಳೆ ಮುದೋಡೆ, ನಿನ್ನ ಮದುವೆ ಅಲ್ಲ ನನ್ನ ಮದುವೆಗೆ ಒಪ್ಪಿಸ್ತಾರ.
ಏ ಮಾಡ್ಕೆ
ನಿನಗೇನು ಇನ್ನೊಂದು ಮದುವೆ ಆಗ್ಬೇಕನ್ನ ಆಸೆ ಐತೆನ?
ಏ ಏನ್ ಮಾ ವಯಸ್ಸಾಗೈತೆ ನಿಮ್ಮ ಅಪ್ಪಗ? ಒಂದ್ 3 ಪಟ್ಟು ಆಗಿರ್ಬೇಕ.
ಯಾವ್ದಿದು ನಗು? ಏ ಏ ಏ ರೊಕ್ಕ ಅಂತವನ ಅಲ್ಲಲ್ಲೇ ನಮ್ಮಪ್ಪ ನಂದಿ ಮಾತಾಡಕತ್ರ ಅವ್ನ ವಯಸ್ಸಂತ ಕೇಳಕತ್ತಿಲ್ಲ, ನಿನಗೇನದು ಪುಟ್ಟ ಪುಟ್ಟ ಅಂತ ಮಾತಾಡಕತ್ತಿಯಲ್ಲ?
ಏನ ಒಂದ್ 3 ಪಟ್ಟು ವಯಸ್ಸಾಗಿರ್ಬೇಕನ್ಯ.
ಹೌದು, ಈಗ ಮದುವೆ ಸುದ್ದಿ ಮಾತಾಡಕತ್ತಿರಲ್ಲ, ಯಾರ್ದು
ನಿಮ್ಮ ಮಗಳದು ಮದ್ವಿ ಸುದ್ದಿ.
ಮಾಡ್ಕೊಳ್ಳೋರು ಯಾರು?
ಏ ಶೆಟ್ರ,
ಇಬ್ರೊಳಗ ಒಬ್ರು ಪಿಂಡ್ರಿ ಮಕ್ಳು.
ಹೌದಾ? ಮತ್ತ
ಮತ್ ಪಿಂಡ್ರಿ ಮಕ್ಕಳು ಪಿಂಡ್ರಿ ಮಕ್ಕಳು ಪಿಂಡ್ರಿ ಮಗಳನ್ನ ಮಾಡ್ಬೇಕ, ಮದ್ವೆ ಮಾಡ್ಕೋಬೇಕು.
ಹೌದು, ಇದು ದೊಡ್ಡ ಪಿಂಡ್ರಿ, ನಾ ಜಗ ಪಿಂಡ್ರಿ, ನೀ ಊರಾಗಿಲ್ ಪಿಂಡ್ರಿ,
ಕೌಂಟ್ರ್ ಅಂದ್ರೆ 3 ಮಿನಿಟ್.
ನೀ ದೇಶ ಪಿಂಡ್ರಿ.
ಇದು ಊರ್ ಮೆಂಡ್ರಿ.
ಏ ನಿನ್ನ ಊರ್ ಮಿಂಡ್ರಿ ಇಡ್ಬೇಡ.
ಯಾಕ್ರಿ ಶೆಟ್ರ ನಿಮಗ
ಹಕ್ಕ
ನಾನು ಮನ್ಸಿಗೆ ಹಿಡಿಸಿಲ್ಲೇನ್ರಿ?
ಯೋ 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 ಸರಿ, ಜಗತ್ತಿನ ಎಂಟನೇ ಅದ್ಭುತ ನಮ್ಮ ಅಪ್ಪಂದು.
ಏ ಮನ್ಸಿಗೆ ಇಡಿಸಿದಿ, ಮದ್ವಿಗೆ ಇಡ್ಸಿಲ್ಲ. ನಾ ಇಡ್ಸೇನಲ್ರಿ ಶೆಟ್ರ?
ನಾ ಹಿಡ್ಸೇನಲ್ರಿ,
ಲೇ ಇಲ್ಲಿ ಯಾಕೆ ಗುದ್ದಾಡ್ತೀರಿ?
ನಾ ಇಡ್ಸೇನಲ್ರಿ, ನಾ ಇಡ್ಸೇನಲ್ರಿ, ನಾ ಇಡ್ಸೇನಲ್ರಿ ಶೆಟ್ರ.
ನಾ ಹಿಡ್ಸೇನಲ್ರಿ, ನಾ ಹಿಡ್ಸೇನಲ್ರಿ, ನಾ ಹಿಡ್ಸೇನಲ್ರಿ, ನಾನ್ರಿ, ನಾನ್ರಿ ಶೆಟ್ರ, ನಾನ್ರಿ.
ಏ ಶೆಟ್ರ ನಾ ಇಡ್ಸೇನಲ್ರಿ ಹೇಳ್ರಿ. ಏ ಶೆಟ್ರ ನಾ ಇಡ್ಸೇನಿಲ್ಲ ಹೇಳ್ರಿ.
ಅಲ್ಲ, ಇರುದ ಒಂದ್ ಜೀವ ಐತಿ, ಅದನ್ನು ಗೊಟ್ಟ ಕನ್ಸಕತ್ರ.
ನನ್ನ ಮಕ್ಕಳಲ್ಲಿ ಯಾರ್ದ್ರ ಹೆಣ ಎತ್ತಿರು ಹಟ್ಲಿ ಮಕ್ಕಳ ಹಿಡೇ ಪದ್ಧತಿ ಹೇಳ್ರಿ ಇದು.
ನೀನೋ ಬಾಬಾ ಎದ್
ಹೊಟ್ಟಿ ಸಮ
ಮಗಳ ಇವರು ಈ ನಾಡಿ ಲೆಕ್ಕಕ್ಕೆ ಅದಾರ ಇವರು, ನನ್ನ ಬಿಡವಲ್ರು.
ಅಪ್ಪ.
ಬ್ಯಾಡವಾ, ಇದು ಟೈಮ್ ಸರಿ ಇಲ್ಲ ಈಗ, ಬಾ ಹೋಗೋಣ. ಅವ್ರು ಸರಿ ಇಲ್ಲ, ಬಾ ಸುಮ್ ಬಾ ಹೋಗೋಣ ಮಗಳ.
ಯಪ್ಪ ಗಂಡ ಬೇಕು ನನಗ, ನಾ ಹೆಂಗ ಮಾಡಲೀಗ?
ನಾನು
ಬ್ಯಾಡವ,
ಗಂಡ ಬೇಕು ನನಗ, ನಾ ಹೆಂಗ ಮಾಡಲೀಗ? ಗಂಡ ಬೇಕು ನನಗ, ನಾ ಹೆಂಗ ಮಾಡಲೀಗ? ಗಂಡ ಬೇಕು ನನಗ, ನಾ ಹೆಂಗ ಮಾಡಲೀಗ?
ಗಂಡ ಇಲ್ಲ ನಿನಗ ಈಗ, ಗಂಡ ಇಲ್ಲ ನಿನಗ ಈಗ, ಮಾಸ್ತರ್ ಬಂದ ದಂಡ ಹಾಕ್ತಾರ ನಮಗ, ಬಾ ಹೋಗೋಣ.
ಹಾ ಉಸುಲ್ ಹೋಗೋಣ ಯಪ್ಪ.
ಏ ಬಾರ ಯವ್ವ, ಟೈಮ್ ಆಗೈತಿ.
ಮಾಮ ಬರ್ಲೆ?
ಒಂಟ್ಯ ಇರ
ಗುಮ್ಮ ಕತ್ತಾರ ಬಿಡವಲ್ರ.
ಮಗನ.
ನಾನು ತಿಂಡಿ ಗೆದ್ದ ಬಂದಿದ್ದೆ ಬಿಡು.
ಬಾರ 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 ಬಾರ. ಹೋದ್ ಸಂಜೆ ಇದೇನು ಬಾಳೆ ಒಲೆ ನಮ್ದು?
ಯಾಕಲೆ
ನಂಗೂ ದಕ್ಲಿಲ್ಲ ನಿಂಗೂ ದಕ್ಲಿಲ್ಲ, ಏನು ಮಾಡೋದು ಮುಂದೆ? ಗುದ್ನೆ ನಾವು ಎದ್ದೆದ್ದು ನೋಡ್ದಂಗೆ ನೋಡ್ಕೊಂತ ಹೋಗೋಣ ನಡಿ.
ಶೆಟ್ಟಿ ಮಾವ ಛತ್ರಿನಲ್ಲಿ ಬಿಟ್ಟು ಹೋದ. ಮಂಜ ಇಬ್ಬರದ್ರಾಗ ಈಗಿನ ಒಬ್ಬರ ದಕ್ಕಿಸ್ಕೊಂಡಾಕಬೇಕಲ್ಲಿ, ಏನಂತಿದೆ?
ನೀ ಹೇಳೋ ಮಾತು ಕರೆನ ಐತಲೇ ಸಂಜೆ. ನನ್ನ ಒಪ್ಪಿದ್ರೆ ನಾನು ನಿನಗೆ ಬಿಡ್ತೀನಿ, ನಿನ್ನ ಒಪ್ಪಿದ್ರೆ ನೀನು ನನಗೆ ಬಿಡು.
ಹಾ ಇಬ್ಬರು ಒಪ್ಪಲಿಲ್ಲ ಅಂದ್ರೆ ಏನ್ ಮಾಡಾನ?
ಪೆಟ್ಗಿ ಮಾಸ್ತರಿ ಬಿಡೋಣ, 2 ತಿಂಗಳು ಕಲಿಸಿ.
ಏನಂತಿ?
ಏನಾರ ಅವ್ನು ಮಾಡಬೇಕಲ್ಲ ಇದಕ್ಕೆ ದಾರಿನ.
ಹಂಗ ಮಾಡೋಣ.
ಹಾ.
ಅವಂಗೊಂದು 3 ದಿವಸ, ನೀವು ಗದಿಗಣ್ಣಗೊಂದು 3 ದಿವಸ ಬಿಟ್ಟು ಹೋಗೋಣ.
ಹಾ, ಸರಿ.
ಹೋಗೋಣ?
ಹೋಗೋಣ.
ಬಾಯ್.
ಬಾಯ್.